ಕೆಲಸ ಮಾಡಿದ್ರೆ ಸಂಬಳ ಸರ್, ಕೆಲಸ ಮಾಡಿದ್ರೆ ಸಂಬಳ ಕೊಡಿ ಅಂತ ನಾವೇನು ಹೇಳಲ್ಲ ಸರ್. ಇನ್ನು ಅವರು ಇವರೆಲ್ಲ ಸೇರ್ಸ್ಕೊಡ್ತಾರೆ. ಹೆಂಗ್ ಗೊತ್ತಾ ಸರ್, ನನ್ ನಡೀತಾ ಇದೆ, ನಾನು ಒಬ್ಬರು ಕರ್ಕೊಂಬಂದು ಸೇರ್ಸೋದು ಅಲ್ಲ. ನೀವು ವಾಟರ್ ಮ್ಯಾನ್ಗಳು ಎಲ್ಲ ಸದಸ್ಯ ನೋಡಿ, ಕೆಲವು ವಾಟರ್ಗಳಲ್ಲಿ ಸದಸ್ಯರ ಪಾಪ ನೋಡೇ ಇಲ್ಲ ಅಂತ ನೀವು ವಾಟರ್ ಮ್ಯಾನ್ಗಳನ್ನ. ನೀವೆಲ್ಲ ಕೆಲಸ ಮಾಡ್ತಾ ಇಲ್ಲ, ಸುಮ್ಮನೆ ಸಂಬಳ ಮಾಡಕ್ ಮಾತ್ರ ಇಷ್ಟು ಮಾಡಿ ಬರ್ತೀರಾ ಅಂತ.
ಈಗ ಅಂತಾರದಲ್ಲಪ್ಪ, ಈಗ ಏನ್ ಗೊತ್ತಾ ಇರೋದು, ವಾರದಲ್ಲಿ 10 ದಿನಕ್ಕೊಮ್ಮೆ ಕೆಲಸ ನೀರ್ ಬರುತ್ತೆ. ಅಲ್ಲಿ ಒಂದಿನ ನೀರ್ ಬಿಡ್ತೀರಾ, ಬಾಕಿ ದಿನ ಏನ್ ಮಾಡ್ತೀರಾ?
ಬೋರ್ವೆಲ್ ಕುಡಿಯೋ ನೀರು ಬಿಡೋರು ಮಾತ್ರ ಸಪರೇಟ್ ಬನ್ರಿ. ನೀವು ಎರಡು ಬಿಡೋರು ಇನ್ ಸಪರೇಟ್, ಒಂದೇ ಕುಡಿಯೋ ನೀರು ಬಿಡೋರು ಮಾತ್ರ ಸಪರೇಟ್ ಇರ್ರಿ.
ಹೋಗ್ರಪ್ಪ ಹಿಂದಕ್ಕೆ ಲೈನ್ ಸಪರೇಟ್.
ಈ ಕಾನೂನು ಇವರೇ ಮಾಡ್ಕೊಂಡಿದ್ದ, ನೀವು ಮಾಡಿದ್ದ?
ಇದು ಮುಂಚೆಯಿಂದ
ಯಾವ ತರ?
ಬೋರ್ವೆಲ್ ಬಿಡೋರು ಮಾತ್ರ ಸಪರೇಟ್.
ನೋಡಪ್ಪ, ಇದು ನಗರಸಭೆ, ಕುಡಿಯೋ ನೀರು ಬೇರೆ ಅವ್ರಿಗೆ ವಾಟರ್ ಮ್ಯಾನ್, ನಿಮ್ಮ ಸಂಬಳ ಬೇರೆ ವಾಟರ್ ಮ್ಯಾನ್ ಇಲ್ಲ. ಎಲ್ಲಾರು ಮಾಡ್ಬೇಕು. ಒಂದ್ ವಾರ್ಡಲ್ಲಿ ನಾನು ವಾಟರ್ ಮ್ಯಾನ್ ನಾವು ಇಬ್ಬರು ಇಟ್ಕೊಂತೀನಿ, ನಾನು ಬರೀ ಕುಡಿಯೋದ್ ಬಿಡ್ತೀನಿ, ಇನ್ನೊಂದ್ ಬಿಡಲ್ಲ ಅಂತ ಹೇಳೋದಿಲ್ಲ. ಆ ತರ ಅವೆಲ್ಲ ನಡೆಯೋದೇ ಇಲ್ಲಪ್ಪ. ನೀವು ಸಂಬಳ ಎಷ್ಟು ಕ್ಲೀನಾಗಿ ಕೇಳ್ತೀರೋ ಕೆಲಸ ನಾವು ಹಂಗೆ ಕೇಳ್ಬೇಕಾಗುತ್ತೆ. ಇಲ್ಲಿ ನೀವು ಕೆಲಸ ಮಾಡಿದಿರಾ, ಸೂಟು ಬುಟ್ಟು ಹಾಕೊಂಡು ಕೆಲವರೆಲ್ಲ ವಾಲ್ಗಳೇ ಹಿಡಿಯೋದಿಲ್ಲ, ಸುಮ್ಮನೆ ಓಡಾಡ್ಕೊಂಡು ಇಟ್ಕೊಂಡು ಇಲ್ಲಿ ಸಂಬಳ ಬಂದು ಕೇಳಕ್ ಹೋದ್ರೆ ಯಾರು ಒಪ್ಪೋದಿಲ್ಲ. ಇಲ್ಲಿ ನಾವು ಇವಾಗ ನಿಮ್ ಪರವಾಗಿ ನಾವು ಮಾತಾಡ್ಬೇಕು, ನೀವು ಹಂಗೆ ಕೆಲಸ ಮಾಡಿರ್ಬೇಕು. ಅಲ್ಲ ರೀ, 31 ವಾರ್ಡಕ್ಕೆ 29 ಜನ ಇದ್ದೀರಾ. ಒಂದು ವಾರ್ಡ್, ನನ್ನ ವಾರ್ಡಲ್ಲಿ ಒಬ್ಬನೇ ವಾಟರ್ ಮ್ಯಾನ್ ಬಿಡ್ತಾನೆ, ಮಿಕ್ಕಿದವ್ರು ಎಲ್ಲಿ ಹೋಗ್ತೀರಾ ನೀವು? ಒಂದೊಂದು ವಾರ್ಡಲ್ಲಿ ಇಬ್ಬರು ಇದ್ದಾರೆ, ಎಲ್ಲಿದ್ದೀರಾ ಮಿಕ್ಕಿರೋಲ್ಲ?
ಸರ್, ಇವಾಗ ಏನಾಗಿದೆ ಅಂತಂದ್ರೆ ವಾರ್ಡ್ ವಿಂಗಡಣೆ ಮಾಡುವಾಗ ಏನ್ ಮಾಡಿದ್ರೆ ಒಂದೇ ವಾರ್ಡಲ್ಲಿ 3 ವಾರ್ಡ್ ಮಿಕ್ಸ್ ಆಗಿದೆ. 24ನೇ ವಾರ್ಡ್ ಅಲ್ಲ, ವಾರ್ಡ್ ನಂಬರ್ 1,
ಈ ಕಡೆ ಬಾ, ಜಾಗ
ವಾರ್ಡ್ ನಂಬರ್ 1 ಮತ್ತು 24 ಮತ್ತು 2 2 ಈ ತರ 3 ಮಿಕ್ಸ್ ಆಗ್ತದೆ. ಅವಾಗ ಏನಾಗ್ತದೆ ಅಂದ್ರೆ, ನಾನು ಇವಾಗ ವಾರ್ಡ್ ನಂಬರ್ 1ರಲ್ಲಿ ನಾನು ಕೆಲಸ ಮಾಡ್ತಾ ಇರೋದು, ಆ ಕಡೆ ಒಬ್ರು, ಅದರಿಂದ ಒಂದೇ ವಾರ್ಡಲ್ಲಿ
ಅದು ಓಕೆ, ಅದು ನೀವೇ ಮಾಡ್ಕೊಡೋದ? ಅವ್ರಿಬ್ರು ಇದ್ದಾರಲ್ಲ, ಅವ್ರ ಮಾತು ನೀವು ಕೇಳಲ್ವಾ? ನೀವೇನಪ್ಪ ಹಾಕಿದ್ರೆ ಇವ್ರನ್ನ?
ನಾವು ಹಾಕಿಲ್ಲ, ಮೊದಲಿಂದ.
ಯಾಕೆ ಚೇಂಜ್ ಮಾಡ್ಬಾರ್ದು? ನಿಮ್ಗೆ ಅಧಿಕಾರಿ ಚೇಂಜ್ ಮಾಡಕ್ ಅವ್ರನ್ನ?
ಒಂದ್ ವಾರ್ಡ್ಗೆ ಇಬ್ಬರು.
ಅಲ್ಲ ರೀ, ಎಲ್ಲೆಲ್ಲಿ ಇಬ್ರಿಬ್ರು ಇದಾರೆ, ಕೆಲಸ ಮಾಡಿ ಮಾಡ್ದಿರೋ ವಾರ್ಡ್ಗೆ ಹಾಕ್ರಿ ನೀವು. ಯಾರು ಕೆಲಸ ಮಾಡಲ್ಲ ಅಂತ ಹೇಳಿ ಕಳ್ಸ್ರಿ ಅವ್ರನ್ನ. ಓಪನ್ ಆಗಿ ಹೇಳ್ರಿ ನೀವು. ನಾವೇ ನೋಡ್ರಿ
ಓಲ್ಡ್ ಸಿಟಿಯಲ್ಲಿ ಮೊದಲಿನಿಂದ ಏನಾಗಿದೆ
ಸರ್, ಈಗ ನನ್ನ ವಾರ್ಡಲ್ಲಿ ಇಬ್ಬರು ವಾಲ್ಮ್ಯಾನು ರಿಟೈರ್ಡ್ ವಾಲ್ಮ್ಯಾನ್ ಓಡಿಸ್ತಾ ಇದ್ದಾರೆ. ಬೇರೆ ಪಕ್ರು ಕೇಳೋಣ ಜನ ಇಲ್ಲ ಅಂತಾರೆ. ಈಗ ಇಲ್ಲಿರೋ ಸಮಸ್ಯೆನ ನೋಡಿ, ಈಗ ಅವ್ರ ಪರವಾಗಿ ನಾವೆಲ್ಲ ಎದ್ದು ನಿಂತ್ಕೊಂಡು ಮಾತಾಡ್ತೀವಿ ಅಂದ್ರೆ ಅವ್ರಿಗೆ ಈ ರೂಲ್ಸ್ ಯಾರು ಮಾಡೋದು ಅಂತ ಗೊತ್ತಿಲ್ಲ. ಕುಡಿಯೋ ನೀರು ಬಡೋರು ಕುಡಿಯೋ ನೀರೇ ಸಿಹಿ ನೀರು. ಈ ಲೆಕ್ಕದಲ್ಲಿ ಹೋದ್ರೆ ಈಗ 30 ಜನಕ್ಕೂ 30 ಜನ ಒಂದೊಂದು ವಾರ್ಡ್ ಕುಡಿಯೋ ನೀರು ನೋಡ್ಕೋಬಹುದು. ಕುಡಿಯೋ ನೀರು ಕೊಡೋದು ಎಷ್ಟು ದಿನಕ್ಕೆ ಒಂದ್ಸಲ?
ನೋಡ್ರಿ, ಹಂಗೆ ಎರಡು ವಾಟರ್ ನೋಡ್ರಿ, ಯಾರೇ ಆಗ್ಲಿ ನೋಡಪ್ಪ, ನೀವ್ ಯಾರು ಮಾಡ್ತಾ ಇಲ್ಲ, ನೀವು ಅಷ್ಟೇ.
3 ದಿವಸಕ್ಕೆ
ನೀವು ಕುಡಿಯೋ ನೀರ್ ಬಿಡೋದಿಲ್ಲ, ಆ ನೀರ್ ಬಿಡ್ತೀವಿ, ಅವನ್ನೇ ಇಲ್ಲ. ಎರಡು ನೀವು ಒಂದ್ ವಾರ್ಡ್ ಮೇಲೆ ಎರಡು ನೀನೇ ಮಾಡ್ಕೊಂಡ್
ಸಂಬಳ ಬೇಕಾದ್ರೆ ಕೆಲಸ ಮಾಡ್ಲೇಬೇಕು.
ಮಾಡೋರು
ಆ ಥರ ಒಪ್ಪದೆ ಇದ್ರೆ ಯಾರನ್ನ ಅರ್ಜಿ ಕೊಡ್ಬೋದು,
ಇಲ್ಲ ಅಲ್ಲಿ.
ಅಣ್ಣ, ಒಂದ್ ನಿಮಿಷ ಸರ್, ಈ ಎರಡು ಕೆಲಸ ಮಾಡಕ್ ಇಷ್ಟ.
ಏ ಹೇಳ್ರಿ, ಏನ್ ಸಮಸ್ಯೆ ನೋಡಿ. ನಾಳೆ ದಿವಸ ಅವ್ರ ಮುಂದೆ ಇಲ್ಲ ಅಂತ ಹೇಳ್ಬಾರ್ದು ಮತ್ತೆ ಹೇಳ್ರಿ ಅವ್ರಿಗೆ.
ಅರ್ಜಿ ಕೊಡಕ್ಕೆ ಒಪ್ಪಿಗೆ ಇದೆ ಅಂತ ಅರ್ಜಿ ಕೊಡಕ್ಕೆ ಹೇಳಿ.
ಸರ್ ಒಂದೇ ನಿಮಿಷ ಅರುಣ್, ಲಿಸ್ಟ್ ಮಾಡಿ ಯಾರ್ಯಾರು ಏನೇನ್ ವರ್ಕ್ ಮಾಡ್ಬೇಕು ಮಾಡಿ. ಅದಾದ್ಮೇಲೆ ಜಕ್ಕಲ್ ಮಡುಗು ರುಟೀನ್ ಇದ್ ಮಾಡಿ ರೋಸ್ಟರ್ ಮಾಡಿ, ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಕಂಪಲ್ಸರಿ ಅಲ್ಲೂ ಹೋಗಿ ವರ್ಕ್ ಮಾಡ್ಬೇಕು. ಆ ತರ ಮಾಡಿ ಯಾರು ಇಷ್ಟ ಇದಾರೆ ಅವ್ರು ವರ್ಕ್ ಮಾಡ್ತಾರೆ. ಕಷ್ಟ
ಮೀಟಿಂಗ್ ಅಲ್ಲಿ ಮೇಲೆ
ಸರ್ ಪರ್ಮನೆಂಟ್ ಎಂಪ್ಲಾಯ್ ಎಷ್ಟು ಜನ ಇದ್ದಾರೆ ಸರ್?
ಹೋಗ್ತಾ ಇದೆ ಸರ್, ದಿನ ಬಿಟ್ಟು ದಿನ
ನೋಡ್ರಿ, ಯಾರಿಗೋ ನೋಡಿ ಅರುಣ್ ಅವ್ರೆ, ಯಾರಿಗೋ ಒಬ್ರಿಗೋ ಇಬ್ಬರಿಗೋ ಆರೋಗ್ಯ ಹೆಚ್ಚು ಕಡಿಮೆ ಇರೋರ್ಗೆ ಎಕ್ಸಿಮ್ ಚೆಕ್ ಕೊಡಿ, ಎಲ್ಲರಿಗೂ ಕೊಡಕ್ ಹೋಗ್ಬೇಡಿ.
ನೋಡಿ, ಒಂದ್ ಮಾತು ಹೇಳ್ತೀನಿ, ಒಂದೇ ಒಂದು ವಿಚಾರ. ಇವಾಗ ಒಂದ್ ನಿಮಿಷ ಇಲ್ಲ, ಇಲ್ಲ, ನೋಡಿ, ನಿಮ್ಗೆ ಸಂಬಳ ಇವಾಗ ಕಂಪಲ್ಸರಿ ಬೇಕು ಅಂತ ನಾವೆಲ್ಲ ಚರ್ಚೆ, ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ ಅಣ್ಣ. ಸಂಬಳ ಬೇಕು ಅಂತ ಎಲ್ಲ ಚರ್ಚೆ ಮಾಡ್ತಾ ಇದೀವಿ. ನಿಮ್ ಸಂಬಳ ಹೊಟ್ಟೆ ತುಂಬಾ ಬೇಕು ಅಂದ್ರೆ ನಮ್ಮ ಸ್ಟಾಫ್ ಅಲ್ಲಿ ನಮ್ಮ ಅಧಿಕಾರಿಗಳು ಏನ್ ಪಟ್ಟಿ ಕೊಡ್ತಾರೋ, ಎಲ್ಲೆಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೋ ಆ ಫೈನಲ್ ಮಾಡಿದ್ಮೇಲೆ ನೀವು ಕೆಲಸ ಮಾಡಿ. ನಾವು ಬರೀ ಕುಡಿಯೋ ನೀರ್ಗೊಬ್ರು ಉಪ್ಪು ನೀರ್ಗೊಬ್ರು ಅಂದ್ರೆ ಆಗಲ್ಲ.
ಇಲ್ಲ, ಆಗಲ್ಲ ಬಿಡಿ, ಅವೆಲ್ಲ ಕಾನೂನು.
ನಿಮ್ಗೆ ಹೊಟ್ಟೆ ತುಂಬಾ ಅನ್ನನೂ ಬೇಕು, ಕೆಲಸನೂ ಅರ್ಧ ಬೇಕಂದ್ರೆ ಹೆಂಗದು? ಕೆಲಸನೂ ಮಾಡಿ ಕರೆಕ್ಟ್ ಆಗಿ, ಸಂಬಳನೂ ಹಂಗೆ ಕೊಡ್ತಾರೆ.
ಇನ್ನೊಂದು ಸರ್, ಯಾರಾದ್ರೂ ನೋಡಿ, ಇನ್ನೊಂದಪ್ಪ, ನೀವ್ ಯಾರು ವಾಟರ್ ಕೆಲಸನೇ ಮಾಡ್ದಿರಾ, ಸುಮ್ನೆ ಯಾರನ್ನೋ ಇಕ್ಕಿ ಓಡಾಡ್ಕೊಂಡಿರೋರ್ಗಂತ ಅವ್ರು ಯಾರೋ ಇದ್ರು ಓಪನ್ ಆಗಿ ಹೇಳಪ್ಪ. ನೋಡ್ರಿ, ನೀವು ನಮ್ಮ ಹತ್ರ ಅವ್ರಿದ್ದ ಒಂದು ನಾವು ಕರೆಕ್ಟ್ ಆಗಿ ಹೇಳ್ಬೇಕು, ಇಲ್ಲ ಯಾರು ನೇರವಾಗಿ ಹೇಳ್ಬೇಕು. ಏನಿದ್ರು ಸಮಸ್ಯೆ ಇಲ್ಲ ಅಂತ ಹೇಳಿ ಸಮಸ್ಯೆ ಇರ್ಬೇಕು. ಯಾವ್ದು ಇಲ್ಲ ತಾನೆ? ಇವಾಗ ಅವ್ರು ಓಕೆ, ಇವಾಗೆಲ್ಲ ನಿಮ್ಗೆ ನೀವು ಒಪ್ಕೊಂತೀರ ಇವಾಗ ಅವ್ರು ಮಾಡ್ತೀನಿ ಅಂತ ಕೆಲಸ?
ನಮ್ಗೆ ಎಷ್ಟು ದಿನ ಲೀಸ್ ಕೊಡ್ತಾರೆ ಕೇಳಬಹುದು.
ದೊಡ್ಡ ವಾರ್ಡ್ ಇರ್ಬೋದು, ಚಿಕ್ಕ ವಾರ್ಡ್ ಇರ್ಬೋದು, ಅವರು ಸರ್ ನಮ್
ಸರ್ ಏನ್ ಸರ್, ಅಲ್ಲ, ಎಷ್ಟು ದೊಡ್ಡ ವಾರ್ಡ್ ಇದ್ರೆ ಬೆಳಗ್ಗೆಯಿಂದ ಸಂಜೆ ಅವ್ರ ಕೆಲಸ ಏನಿರ್ತದೆ ಸರ್ ಅಲ್ಲಿ?
ರೊಟೇಷನ್.
12 1 ಗಂಟೆಗೆಲ್ಲ ನೀರು ಕಂಪ್ಲೀಟ್ ಕೆಲಸನ ಆಗ್ಬಿಡ್ತದೆ. ಅರ್ಥ ಆಯ್ತಾ?
ನೀನು ಅವನ್ನೇ చెప్పుకూడదు, ಇನ್ನು ಆಮೇಲೆ ಮಾತಾಡು.
ಸಂಬಳನೂ ಬೇಕು ನಿಮ್ಗೆ, ಕೆಲಸನೂ ಮಾಡಲ್ಲ ಅಂದ್ರೆ.
ಅವಂತ మాట్లాడు, చెప్పు, వాళ్ళు ఏమో చెప్పేది ఇను.
ಆಯ್ತು, ಇವಾಗ ನಿಮ್ ಸಮಸ್ಯೆ ನಿಧಾನ ಕೇಳ್ರಪ್ಪ.
ಅಣ್ಣ, ನಮ್ಮ ಸಮಸ್ಯೆ ಅಷ್ಟೇ ಅಣ್ಣ, ನಮ್ ಸಂಬಳ ಕೊಟ್ರೆ ನಾವು ಕೆಲಸ ಮಾಡ್ತೀವಿ. ನಾವು ಮಾಡ್ತಾ ಇದೀವಿ ಅಣ್ಣ ಕೆಲಸ. ಕೇಳಿ ಬೇಕಾದ್ರೆ ನಮ್ ಕಂಪ್ಲೇಂಟ್ ಏನಾರ ಇದ್ರೆ.
ನಿಧಾನಕ್ಕೆ ಇರ, ಇರ, ಇರ.
ಅಣ್ಣ, ಇವಾಗ
ನಿಮಿಷ ಇರಪ್ಪ, ಮಾತಾಡ್ಲಿ.
ಈಗ ನಿಮ್ಗೆ ಆದೇಶ ಮಾಡ್ಕೊಡ್ತಾರೆ ಏನೇನ್ ವರ್ಕ್ ಮಾಡ್ಬೇಕಂತ, ಆ ತರ ಮಾಡಿ ಆಯ್ತಾ?
ಬೋರ್ ನೀರ್ ಬಿಡ್ತಾ ಇದೀವಿ, ಕುಡಿಯೋ ನೀರ್ ಬಿಡ್ತಾ ಇದೀವಿ, ಜಕ್ಕಲ್ ಮಾಡಕ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ.
ಕೆಲ್ಸ ಮಾಡ್ಲೇಬೇಕು, ಮಾಡಿಲ್ಲ ಅಂದ್ರೆ ಹೆಂಗೆ?
ಮತ್ತೆ ಆಮೇಲೆ ಬೇರೆ ಏನ್ ಕೆಲಸ ಇರ್ತಾರೆ ಎಲ್ಲ ಮಾಡ್ತಾ ಇದೀವಿ.
ನೀವು
ಈಗ ಕೇಳಿಪ್ಪ.
ಸುಮ್ಮನೆ.
ಯಾರು ಹೆಡ್ ಕ್ವಾರ್ಟರ್ ಇಲ್ವಾ? ಹೆಂಗ್ ಕೆಲಸ ತಗೊಂತೀರಾ? ಅವ್ರು ಪಾಪ 10 ಗಂಟೆಗೆ ಬರ್ತಾರೆ. ಆ ಹೆಣ್ಮಕ್ಳು ಬೆಂಗಳೂರಿಂದ ಬರೋದು.
ಈಗ ಒಂದು ಪ್ರತಿ ವಾರ್ಡ್
ಅವ್ರನ್ನೇನ್ ಕೇಳ್ತೀರಾ?
ಮೊದ್ಲು ಇಲ್ಲೇ ಸಂಸಾರ ಇತ್ತು.
ಆಲ್ಟರ್ನೇಟ್ ಡೇಸ್ ವಿಸಿಟ್ ಮಾಡಬೇಕು, ಕನ್ಸರ್ನ್ ಇವ್ರಿಗೆ ಮೀಟ್ ಮಾಡಬೇಕು.
ಸದಸ್ಯರು ಕರ್ಕೊಂಡು.
ಸರ್, ಈಗ ಈ ಹಿಂದಿನ ಸಭೆಯಲ್ಲಿ ಒಂದು ಮಾತುಕತೆ ಆಯ್ತು. ಏನು, ಆ ಚೌಡ್ರಿಗಳದ್ದು ಏನಾಗಿದೆ ಎಲ್ಲ ತಗೊಂಡ್ಬಂದು ಇದಕ್ಕೆ ಬಿಡ್ತಾ ಇದಾರೆ ಸರ್ ಮ್ಯಾನ್ಯುವಲ್ಗೆ. ಅದನ್ನ ಹೋಗಿ ಅಂತ. ಇವತ್ತಿನವರೆಗೂ ಯಾರಾದ್ರ ಬಗ್ಗೆ ಆಕ್ಷನ್ ತಗೊಂಡಿದ್ದೀರಾ ಸರ್? ಯಾರಾದ್ರೂ ನೋಟಿಸ್ ಕೊಟ್ಟಿದ್ದೀರಾ ಅದಕ್ಕೆ? ಇಲ್ಲ. ನಾವು ಸುಮ್ಮನೆ ಬರ್ತಾ ಇದೀವಿ, ಬಡ್ಕೊಂತಾ ಇದೀವಿ, ಹೋಗ್ತಾ ಇದೀವಿ. ಆ ಚೌಡ್ರಿ ಅವ್ರು ತಗೊಂಬಂದು ಇದಕ್ಕೆ ಬಿಟ್ಟಿದ್ದಾರೆ, ಮೈನ್ ಇದಕ್ಕೆ ಬಿಟ್ಟಿದ್ದಾರೆ ಸರ್.
ನೋಡಿ ಉಮಾಶಂಕರ್,
ಈಗ ನಾವು ಯಾರಾದ್ರೂ ಬಡವರು ಏನಾದ್ರು ಅಷ್ಟು ಮಾತ್ರ ತಗೊಂಡ್ಬಂದ್ಬಿಟ್ಟು ಯಾರಾದ್ರೂ ಚರಂಡಿಗೆ ಬಿಟ್ಟಿದ್ರೆ ಅವ್ರನ್ನೇನ್ ಕರ್ಕೊಂಬಂದು ಇಲ್ಲಿ ನಿಲ್ಸೋರ್ಗು ಅಷ್ಟೇ, ಪೊಲೀಸ್ ಸ್ಟೇಷನ್ ವರ್ಗೂ ಕಲಿಸ್ತೀರಾ. ದೊಡ್ಡ ದೊಡ್ಡ ಚೌಡ್ರಿಗಳು ತಗೊಂಬಂದು ಇದಕ್ಕೆ ಬಿಟ್ಟಿದ್ದಾರೆ ಸರ್ ರಾಜಕಾಲುವೆಗೆ.
ಈಗ ಉಮಾಶಂಕರ್, ಲಾಸ್ಟ್ ಟೈಮ್ ಚರ್ಚೆ ಆಗಿತ್ತು, ಆಕ್ಷನ್ ತಗೊಳ್ಳಿ ಅವ್ರ ಮೇಲೆ.
ಎಲ್ಲಿ ಸರ್ ಮೀಟಿಂಗ್ ಮುಂದೆ ಎಷ್ಟು ದಿನ? 2 ತಿಂಗಳಾಯ್ತು.
ಯಾವ
ಅಲ್ಲಲ್ಲ,
ಶ್ರೀದೇವಿ ಪ್ಯಾಲೇಸ್ ಮತ್ತೆ ಆ ಲೈನಲ್ಲಿ ಇರೋರೆಲ್ಲ ತಂದು ಮೈನ್ ರೋಡ್ ಬಿಟ್ಟಿದ್ದಾರೆ. ಮ್ಯಾನ್ವಲ್ಗೆ ಹೋಗ್ತಾ ಇದೆ.
ಸರ್ ಎಲ್ಲ, ಸರ್ ಎಲ್ಲರೂ ನೋಟಿಸ್ ಕೊಟ್ಬಿಡಿ ಸರ್.
ಎಲ್ಲರಿಗೂ ನಾನು ಬೇಕಾ ಬರ್ತೀನಿ, ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಆಕ್ಷನ್ ತಗೊಳ್ಳೋಣ.
ಕೊಡಿ ಸರ್.
ಆಯ್ತಾ? ಈಗ ಅವ್ರ ಇವ್ರ ಮೇಲೆ ಹಾಕೊಳ್ಳೋದು ಬೇಡ
ಯಾಕೆಂದ್ರೆ ಅವರು 1 ಲಕ್ಷ 2 ಲಕ್ಷ ತಗೊಂತಾರೆ ಅವರು.
ಎಲ್ಲ
ಇಲ್ಲ ಸರ್,
ನೋಡ್ತಾರೆ
ರಾಜಕಾಲುವೆ ಬಿಟ್ಟಿದ್ದಾರೆ ಸರ್. ಈಗ ನೀರ್ ಅದೇ ರೋಡಲ್ಲಿ ನೀರು ಹರ್ಕೊಂಡು ಹೋಗುತ್ತೆ.
ಸರ್ ಸಾಹೇಬ್ರೆ, ಒಬ್ರು ಹೆಲ್ತ್ ಇನ್ಸ್ಪೆಕ್ಟರ್ ಬರಲ್ಲ ವಾರ್ಡ್ಗೆ, ನಮ್ಮ ಮೇಸ್ತ್ರಿಗಳಂತ ಹಾಕಿದ್ದಾರೆ, ಅವ್ರು ಕೂಡ ಬರಲ್ಲ. ನಾವೇ ವಾರ್ಡಲ್ಲಿ ಎಲ್ಲೆಲ್ಲಿ ಗುಣಿ ಗುಡಿಗಳು ಬಿದ್ದಿದೆ, ಎಲ್ಲೆಲ್ಲಿ ಕಸ ಬಿದ್ದಿದೆ, ನಾವು 20 ಗಂಟೆ ಫೋನ್ ಮಾಡಿ ನಾವ್ ಹೇಳಿ ನಾವು ಕೇಳ್ಕೊಂಡ್ರೆ ನಿಮ್ಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಅವಾಗ ಬರೋದು. ಏನ್ ಸಿಸ್ಟಮ್ ಅದು? ಯಾವ ಸಿಸ್ಟಮ್ ಇಲ್ಲ. ಅವರು ಬರೋದಿಲ್ಲ, ಅವ್ರು ಹೋಗ್ಲಿ, ಅವ್ರು ಇಟ್ಕೊಂಡು ಅವ್ರೇನು ಹೆಣ್ಮಕ್ಳು ಅಂತೀರಾ, ನೀವು 10 ಗಂಟೆಗೆ ಬರ್ಬೋದು, ಯಾವಾಗ ಹೋಗಿ 4 ಗಂಟೆಗೆ ಹೋಗ್ಬೋದು, ನಾವೇನು ಅದನ್ನು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅವ್ರ ಮೇಸ್ತ್ರಿಗಳ ಕೈಲಿ ಕೆಲಸ ಮಾಡಿಸ್ಬಾರ್ದು, ಮೇಸ್ತ್ರಿಗಳು ಬರೋದಿಲ್ಲ, ಯಾರು ಮಾಡ್ತಾರೆ?
ಸರ್, ಮೇಸ್ತ್ರಿಗೆಲ್ಲ ಸ್ವಲ್ಪ ಹೇಳಿ.
ನಾವಿದ್ರೆ ಕೆಲಸ ಮಾಡ್ತಾರೆ, ಇದ್ರೆ ಕೆಲಸನೇ ಮಾಡಲ್ಲ.
ಆ ಮೇಸ್ತ್ರಿಗಳಿಗೂ ನೀವು ಸ್ಟ್ರಿಕ್ಟ್ ಹೋಗ್ಲಿ.
ಎಷ್ಟು ಜನ ಮೇಸ್ತ್ರಿ, ಎಷ್ಟು ಜನ ಇದೆ ಸರ್?
ಒಂದು ವಾರ್ಡ್ ಒಂದು ರೌಂಡ್ ಎಷ್ಟಾಗುತ್ತೆ? ನಾನು ಹೇಳಿ ಸರ್, 2 ವೀಲರ್ ಓಡಾಡ್ರಿ ಸಾಕು ನೀವು ಅಂತ.
ಸರ್. ಬೇಗ ಬಂದು
ಆ 2 ವೀಲರ್ ಕೂಡ ಓಡಾಡಲ್ಲ ಸ್ವಾಮಿ, ಹೋಗ್ತಾನೆ ಇರ್ತಾರೆ ರೋಡಲ್ಲಿ, ಅವ್ರ ಪಕ್ಕದಲ್ಲಿ ಕಸ ಬಿದ್ದರೆ ಹೋಗ್ತಾನೆ ಇರ್ತಾರೆ.
2 ಡೇಸ್ ಉಳ್ಕೋಬೇಕು.
ಆಯ್ತು ಸರ್, ಸರ್
ನಾನು ಎಷ್ಟು ಸತಿ ಹೇಳಿದೀನಿ ಸರ್, ನಿಮ್ಗೆ ಹೇಳಿದೀನಿ ಇಲ್ಲ ಹೇಳಿದೀನಿ.
ಒಂದೊಂದ್ ದಿನ ಉಳ್ಕೊಂಡಮ್ಮ. ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮ್ಗೆ, ನೀವಿಬ್ರು ಸೇರಿ ಒಂದು ರೂಮ್ ಮಾಡ್ಕೊಂಡು ಒಂದಿನ ನೀವಿರೋದು, ಒಂದಿನ ಅವ್ರು ಇರೋದು, ಆ ಥರ
ಮತ್ತೆ ಏನ್ ಸರ್ ಅದು ಬರೀ ಹೇಳಿ ನಾವು ಅಷ್ಟು ಅದು ಅದನ್ನ ಏನಾದ್ರು ಬಂದು ಒಂದು ಮಾಡಿ ಸರ್ ಅವ್ರಿಗೆ.
ರೂಮ್ ಏನು ಬೇಕಿದೆ ಸರ್?
ಮಾಡ್ಕೊಬೇಕಾ?
ಇದೆ ಕ್ವಾರ್ಟರ್ಸ್ ಇದೆ,
ಸರ್ ಅವತ್ತು ಒಂದ್ ದಿವಸದ್ದಲ್ಲ ಸರ್, ನಾನು ಅವತ್ ಮಾಡಿದ ಇಲ್ಲ
ಅದೇ ಅದೇ.
ಕ್ವಾರ್ಟರ್ಸ್ ಇದೆ, ಒಂದಿನ ಇದ್ದು ಒಂದಿನ
ಅಂತ ಹೇಳ್ತಾ ಇಲ್ಲ, ಅವತ್ತು ಒಂದ್ ದಿವಸ ಮಾಡ್ಬಿಟ್ರೆ ಸಾಕ ಸರ್? ಮತ್ತೆ ನಾನು ಹೇಳೋರು ಹಂಗೆ ಇರ್ಬೇಕಾ ಸರ್? ಅದನ್ನ ಗುಡ್ಡೆ ಮತ್ತೆ ನೀವು ಮಾಡಿಸಿದ್ರಲ್ಲ, ಅದನ್ನ ನೆಕ್ಸ್ಟ್ ಡೇ ಗುಡ್ಡೆ ಹಚ್ಚಕ್ಕೂ ಮತ್ತೆ ಮೇಡಮ್ ನಾನು ಹೇಳ್ಬೇಕಾಗಿತ್ತು. 3 ಡೇಸ್ ಆಯ್ತು, ನಾನು ಹೇಳಿದ್ನಲ್ಲ ಮೇಡಮ್, 3 ಡೇಸ್ ಆದ್ಮೇಲೆ ಮತ್ತೆ ಮಾಡಿದಾರೆ.
ಇಲ್ಲ, ಕ್ವಿಕ್ ಆಗಿ ಈಗ ವಾದ ಬೇಡಮ್ಮ, ಮುಕ್ತ ವಾದ ಬೇಡ, ಕೇಳ್ಕೊಳ್ಳಿ.
ಆಯ್ತು ಸರ್, ಸರ್ ರೆಡಿ ಮಾಡ್ಸೋದು.
ಸಮಸ್ಯೆ ಇದೆ, ಅಟೆಂಡ್ ಮಾಡ್ತೀವಿ.
ಆ ಕೆಲಸ ನಿಮ್ದೆ ಮೇಡಮ್, ನಾನು ಮತ್ತೆ ಮಾಡ್ಬೇಕಾ, ಮಾನಿಟರ್ ಮಾಡ್ಬೇಕಾ?
ಮೇಸ್ತ್ರಿ ಮೀಟಿಂಗ್ ಮೇಸ್ತ್ರಿಗಳೆಲ್ಲ ಕರೆಸಿ ಸಾಯಂಕಾಲ
ಆಯ್ತು ಬಿಡಿ ಸರ್, ಆಗುತ್ತೆ, ಕೂತ್ಕೊಳ್ಳಿ ಸರ್.
ಸರ್, ಆಮೇಲೆ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಏನಿಲ್ಲ ಅಂತ ಹೇಳಿದ್ರು ಎಲ್ಲ 40% ಅಧಿಕಾರಿಗಳ ಇಲ್ಲ.
ಮಾಡ್ತೀನಿ.
ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಜಿಲ್ಲೆ ನಮ್ಮ ಜಿಲ್ಲೆನೇ ಅಂತಲ್ಲ, ಎಂಟೈರ್ ಕರ್ನಾಟಕ ತಗೊಂಡ್ರೆ 40% ಒಂದೊಂದು ಜಿಲ್ಲೆಯಲ್ಲೂ ಸ್ಟಾಫ್ ಕಡಿಮೆ ಇದೆ.
60
ಇರೋರ್ನ 60% ಇರ್ಬೋದು ಬಹುಶಃ, ಆದರೆ ಇರೋರ ಹತ್ರ ನಾವು ಬಹಳ ಪ್ರೀತಿಯಿಂದ, ಎಲ್ಲರಿಗೂ ಜವಾಬ್ದಾರಿ ಇದೆ, ಎಲ್ಲರೂ ಭಾಗವಹಿಸ್ಬೇಕಾಗ್ತದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಆರ್ಡರ್ ಮಾಡ್ತಾ ಇದ್ದೀನಿ ನೀನು ಮಾಡು ಅನ್ನೋದಕ್ಕಿಂತ ಜೊತೆಗೆ ನಮ್ಮದು ಕೂಡ ಎರಡೂ ಕೈ ಚಪ್ಪಾಳೆ ಹೊಡೆದ್ರೆ ಮಾತ್ರ ನಾವು ಯಾವುದಾದ್ರೂ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಒಂದು ಕೈ ಚಪ್ಪಾಳೆ ಹೊಡೆದು ಆರ್ಡರ್ ಮಾಡಿದ್ರೆ ಪ್ರಯೋಜನ ಇಲ್ಲ.
ಸರ್
ಸ್ಟಾಫ್ ಕಡಿಮೆ ಇದೆ, ನಾವು ಹೊಂದಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋದಾಗ ನಾವು ಸ್ವಚ್ಛ ಮಾಡೋದಕ್ಕೆ ನಮಗೂ ಜವಾಬ್ದಾರಿ ಇದೆ.
ಸರ್
ಖರ್ಚು ಮಾಡುವಷ್ಟು ಹಣ ನಾನೇ
ಅಲ್ಲ, JCB ಒಂದ್ ನಿಮಿಷ.
ನಾನೇ ಒಂದ್ 2 JCB ಕಳಿಸ್ಕೊಡ್ತೀನಿ
ಈಗ JCB ನಂತರದ್ದು ಫಸ್ಟ್ ನೀವು ಮಾರ್ಕ್ ಮಾಡಿ ಅವ್ರಿಗೊಂದು ಅವೇರ್ನೆಸ್ ಕೊಡಿ, ಇಲ್ಲಿವರೆಗೂ ನಗರಸಭೆ ಜಾಗ ಇದೆ, ನೀವು ತಕ್ಕೊಳ್ಳಿ ಅಂತ.
ಹೌದಾ, ಬರ್ತೀನಿ, ಮಿಸ್ ಮಾಡ್ತೀರಾ?
ಸರ್.
ನಂತರ JCB
ಈಗ BB road ಅಲ್ಲಿ ಏನಾಗಿದೆ ಸರ್, ಹೂವಿನ ಮಾರ್ಕೆಟ್ ಹೋಗೋದಕ್ಕೆ ರಸ್ತೆ ಅದೇ ಇರೋದು. ದಿನ ಬೆಳಗ್ಗೆ ಆದ್ರೆ 2-3ರಿಂದ ಆಕ್ಸಿಡೆಂಟ್ ಆಗ್ತಾ ಇದಾವೆ. ರೋಡಲ್ಲಿ ಏನಾಗಿದೆ ಅಂದ್ರೆ ಫುಟ್ಪಾತ್ ರೋಡ್ ಎಲ್ಲಿದೆ ಅಲ್ಲಿವರೆಗೂ BB ರಸ್ತೆಯಲ್ಲಿ ಮುಂದಿನವರೆಗೂ ಬಂದಿದೆ. ನಾನು ಹಿಂದಿನ ಮೀಟಿಂಗ್ ಅಲ್ಲೂ ಹೇಳಿದ್ದೀನಿ ಸರ್, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಆ ರೋಡಲ್ಲಿ ಯಾರೋ ಎನ್ಕ್ರೋಚ್ ಮುಂದೆ ಬಂದಿದ್ದಾರೆ, ಅವ್ರಿಗೊಂದು ನೋಟಿಸ್ ಕೊಡಿ.
ಈಗ ರೈಲ್ವೆ ಗೇಟ್ ಇಂದ ಎಲ್ಲ ಮಾರ್ಕ್ ಮಾಡ್ಬಿಟ್ಟು ಅವ್ರಿಗೆಲ್ಲ ಕೊಡಿ, ಅವೇರ್ನೆಸ್ ಕೊಡಿ, ಯಾರು ತಕ್ಕೊಂತ ನೋಡ್ಕೊಳ್ಳೋ. ನಂತರ ನಾವು ಏನಿದೆ ನೋಟಿಸ್ ಕೊಟ್ಟು JCB ತಗೊಂಡೋಗ್ತೀವಿ. ಆಯ್ತಾ? ಯಾವಾಗ ಮಾಡ್ತೀರಾ ಅದ್ ಹೇಳ್ಬಿಡಿ, ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅರುಣ್?
ಮಾರ್ಕಿಂಗ್ ಸೋಮವಾರದಿಂದ ಮಾಡೋಣ.
ಹಾ,
ಇಲ್ಲ ಸರ್, ನಾನು ಹಿಂದಿನ ಮೀಟಿಂಗ್ ಅಲ್ಲೇ ಹೇಳಿದ್ದೀನಿ ಅದ್ರ ಬಗ್ಗೆ ನಿಮ್ಗೆ. ಇವಾಗ ಹಿಂದೆ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಹೇಳಿದ್ದೀನಿ. ಈಗ ಪಾಪ ನಮ್ಮ ಹೊಸ ಅಧ್ಯಕ್ಷರು ಅವರೇನೋ ಬಿಸಿ ಇದ್ದಾರೆ. ಸಮಸ್ಯೆ ಮೀಟಿಂಗ್ ಕರಿಬೇಡಿ.
ಇಲ್ಲ, ಕೇಳ್ತಾ ಇದೀವಿ.
ಮತ್ತೆ ಏನ್ ಕೇಳ್ತಾ ಇದ್ರ? ಮೀಟಿಂಗ್ ಯಾಕೆ ಕರೀತೀರಾ ನೀವು? ನಿಮ್ ಬಾರಿ ನೀವು ಓದ್ಕೊಳ್ಳೋದಾದ್ರೆ ನಾವೆಲ್ಲ ಹೋಗ್ತಾ ಇರ್ತೀವಿ ಅಷ್ಟೇ.
ಹೇಳಿ ಅಧ್ಯಕ್ಷ.
ಮತ್ತೆ ಕೇಳ್ತಾ ಇದೀವಲ್ವಾ?
ಕೇಳ್ತಾ ಇದೀವಿ.
ಈಗ ಸಮಸ್ಯೆ ಹೇಳ್ತಾ ಇದೀರ, ಅದನ್ನ ಕೇಳ್ಬೇಕಲ್ವಾ?
ಹೇಳ್ತಾ ಇದ್ದಾರೆ.
ಅರುಣ್, 9
ನಾನು ಊರಿನ ಬಗ್ಗೆನೇ ಕೇಳ್ತಾ ಇರೋ ಸಮಸ್ಯೆ, ನನ್ನ ಸಮಸ್ಯೆ ನಾನು ಏನು ಕೇಳ್ತಾ ಇಲ್ಲ.
ನಾವು ಹೋಗಿ ಬೆಲ್ಟ್ ಅಲ್ಲಿ ಅದು ಮಾಡ್ಕೊಂಡ್ ಬಂದಿದ್ದೀವಿ.
ಈಗ 9ನೇ ತಾರೀಕು ಬೆಂಗಳೂರಲ್ಲಿ ಒಂದು ಕೋರ್ಟ್ ಇದೆ ಸರ್.
ಆಯ್ತು, 11ರಿಂದ ಸ್ಟಾರ್ಟ್ ಮಾಡಿ.
ಮಂಗಳವಾರದಿಂದ ಅಟೆಂಡ್ ಮಾಡಿ. ನಿಮಗೂ ಇದೆ.
ಮಂಗಳವಾರನೇ 9, 11th start ಮಾಡಿಲ್ಲ ಅಂದ್ರೆ 11.
ಸರಿ.
11ರಿಂದ ಒಂದು 2 ಡೇಸ್ ಟೈಮ್ ತಗೊಂಡ್ರೆ ಎಲ್ಲ ಫುಲ್.
60,000 ಕಲೆಕ್ಷನ್ ವಿಶೇಷ ಮಾಡಿ ತಿಂಗಳೇನ್ರಿ.